ನಮಸ್ಕಾರ ಸ್ನೇಹಿತರೆ, ಗ್ರಾಮದಿಂದ ಸರ್ಕಾರದವರೆಗೆ ಉದ್ಯೋಗ ಮತ್ತು ಯೋಜನೆಗಳ ನೇರ ಮಾಹಿತಿ ನೀಡುವಂತಹ ಸಂಜೀವಿನಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದು ನಾವು ಮಾತಾಡ್ತಾ ಇರೋದು ಗ್ರಾಮೀಣ ಜನರಿಗೆ ಶಾಶ್ವತ ಆದಾಯ ನೀಡುವಂತಹ ಹೈನುಗಾರಿಕೆಯ ಬಗ್ಗೆ. ಕೇವಲ 2-3 ಹಸುಗಳಿಂದ ತಿಂಗಳಿಗೆ 20,000ರಿಂದ 40,000 ರೂಪಾಯಿ ಆದಾಯವನ್ನು ಗಳಿಸಲು ಸಾಧ್ಯನಾ? ಹಾಗಾದರೆ ಹೈನುಗಾರಿಕೆಯನ್ನು ಹೇಗೆ ಪ್ರಾರಂಭಿಸಬೇಕು? ಸರ್ಕಾರದಿಂದ ಸಿಗುವಂತಹ ಸಹಾಯಧನ ಏನು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂತ ಅಂದರೆ ಈ ವಿಡಿಯೋವನ್ನು ಕೊನೆಯವರೆಗೆ ನೋಡಿ, ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಸ್ವಲ್ಪ ಜಾಗ, ಸರಿಯಾದ ಹಸು ಮತ್ತು ಸರಿಯಾದ ನಿರ್ವಹಣೆ ಇದ್ದರೆ ಹೈನುಗಾರಿಕೆ ಖಂಡಿತ ಲಾಭದಾಯಕ. ಗ್ರಾಮೀಣ ಭಾಗದಲ್ಲಿ ಉತ್ತಮ ಹಸು ಜಾತಿಗಳಾದಂತಹ HF, Jersey, Gir, Sahiwal ಮತ್ತು ಎಮ್ಮೆ ಜಾತಿಗಳಲ್ಲಿ ಮುರ್ರಾ ಮತ್ತು ಜಾಫ್ರಾಬಾದಿಗಳನ್ನು ಸಾಕುವುದರ ಮೂಲಕ ಹೆಚ್ಚು ಲಾಭವನ್ನು ಗಳಿಸಬಹುದು. ಹೊಸದಾಗಿ ಹೈನುಗಾರಿಕೆಯನ್ನು ಆರಂಭಿಸುವವರಿಗೆ ಜರ್ಸಿ ಅಥವಾ HF cross ಹಸುಗಳು ಉತ್ತಮ ಅಂತಾನೆ ಹೇಳ್ಬೋದು. ಹೈನುಗಾರಿಕೆಯನ್ನು ಮಾಡೋದಕ್ಕೆ ನಮಗೆ ಬೇಕಾಗಿರೋದು ಒಂದು ಶೆಡ್ಡು, ಸ್ವಚ್ಛವಾದಂತಹ ನೀರು ಮತ್ತು ಹಸುಗಳಿಗೆ ಹಸಿರು ಮೇವು ಮತ್ತು ಒಣಮೇವು, ನಿಯಮಿತವಾದಂತಹ ವೈದ್ಯಕೀಯ ಪರಿಶೀಲನೆ, ಸಮಯಕ್ಕೆ ಸರಿಯಾಗಿ ಹಾಲುಗಳನ್ನು ಮಾರಾಟ ಮಾಡುವುದು. ಇವೆಲ್ಲ ಸರಿಯಾದ ಸಮಯಕ್ಕೆ ಆಯಿತು ಅಂತ ಅಂದರೆ ಹೈನುಗಾರಿಕೆ ತುಂಬ ಲಾಭದಾಯಕ. ಸರಾಸರಿ ಒಂದು ಲಾಭದ ಲೆಕ್ಕವನ್ನು ನೋಡೋಣ. ಮೊದಲು ಒಂದು ಹಸುವನ್ನು ಖರೀದಿ ಮಾಡಬೇಕು ಅಂತ ಅಂದರೆ 50,000ರಿಂದ 80,000 ರೂಪಾಯಿಗಳ ತನಕ ಬೇಕಾಗತ್ತೆ. ಆ ಹಸು ದಿನಕ್ಕೆ 10ರಿಂದ 15 ಲೀಟರ್ ಹಾಲು ಕೊಡ್ತು ಅಂತ ಅಂದರೆ ಇವಾಗಂತೂ ಲೀಟರ್ಗೆ 35ರಿಂದ 45 ರೂಪಾಯಿ ಉಂಟು. ಹಾಗಾಗಿ ತಿಂಗಳಿಗೆ ಸರಾಸರಿ 8,000ರಿಂದ 15,000 ರೂಪಾಯಿಗಳ ತನಕ ಲಾಭ ಸಿಗುತ್ತೆ, ಅದು ಒಂದು ಹಸುವಿನಿಂದ. ಇವಾಗಂತೂ ಹೈನುಗಾರಿಕೆಗೆ ಸರ್ಕಾರದಿಂದ ಅದೆಷ್ಟೋ ಯೋಜನೆಗಳು, ಸಹಾಯಧನಗಳು ಸಹ ಸಿಗ್ತಾ ಇರುತ್ತೆ. ಹಾಲು ಕರೆಯುವ ಮತ್ತು ಮೇವು ಕತ್ತರಿಸುವ ಯಂತ್ರ, ಕೊಟ್ಟಿಗೆ ನೆಲ ಹಾಸಿಗೆ ಮೇಲೆ ಹಾಸುವ ಕೌ ಮ್ಯಾಟ್ ಹಾಗೂ ಕೊಟ್ಟಿಗೆ ನಿರ್ಮಾಣಕ್ಕೆ ಹಾಲಿಗೆ ಸಂಬಂಧಿಸಿದ ಉಪ ಉತ್ಪನ್ನವನ್ನು ತಯಾರಿಸಲು ಯಾವೆಲ್ಲ ಯೋಜನೆಯಡಿ ಸಹಾಯಧನವನ್ನು ಪಡ್ಕೊಳ್ಬೋದು ಎನ್ನುವ ಮಾಹಿತಿಯನ್ನು ಸಹ ನಾನಿಲ್ಲಿ ತಿಳಿಸ್ತೇನೆ. KMF ಮತ್ತು ಪಶುಪಾಲನಾ ಇಲಾಖೆಯಿಂದ ಕೌ ಮ್ಯಾಟ್, ಮೇವು ಕತ್ತರಿಸುವ ಯಂತ್ರ ಮತ್ತು ಹಾಲು ಕರೆಯುವ ಯಂತ್ರಕ್ಕೆ ಸಬ್ಸಿಡಿಯನ್ನು ಪಡ್ಕೊಳ್ಬಹುದು. ಇದಕ್ಕಾಗಿ ನೀವು ನಿಮ್ಮ ತಾಲೂಕಿನ ಪಶು ಆಸ್ಪತ್ರೆಯನ್ನು ಸಂಪರ್ಕಿಸಿ ಮಾಹಿತಿಯನ್ನು ಪಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಹಸು ಸಾಕಾಣಿಕೆಗೆ ಕೊಟ್ಟಿಗೆಯನ್ನು ನಿರ್ಮಾಣ ಮಾಡಿಕೊಳ್ಳಲು ಗ್ರಾಮ ಪಂಚಾಯಿತಿ ವತಿಯಿಂದ ನರೇಗಾ ಯೋಜನೆಯಡಿ 57,000 ರೂಪಾಯಿ ಆರ್ಥಿಕ ನೆರವನ್ನು ಪಡ್ಕೊಳ್ಬಹುದು. ಇದಕ್ಕಾಗಿ ನೀವು ನಿಮ್ಮ ಹಳ್ಳಿ ವ್ಯಾಪ್ತಿಯಲ್ಲಿ ಬರುವಂತಹ ಗ್ರಾಮ ಪಂಚಾಯಿತಿಯನ್ನು ಸಂಪರ್ಕಿಸಿ ಮಾಹಿತಿಯನ್ನು ಪಡೆದು ಅರ್ಜಿಯನ್ನು ಸಲ್ಲಿಸಬಹುದು. PMFME ಯೋಜನೆಯ ಮೂಲಕ ಹಾಲಿನ ಉಪ ಉತ್ಪನ್ನ ತಯಾರಿಕೆಗೆ 50% ಸಬ್ಸಿಡಿಯನ್ನು ಪಡ್ಕೊಳ್ಬೋದು. ಹೇಗೆ ಅಂತ ಅಂದರೆ, ಈಗಾಗಲೇ ಹೈನುಗಾರಿಕೆಯನ್ನು ಮಾಡ್ತಿರುವಂತಹ ರೈತರು ಹಾಲಿನಿಂದ ತುಪ್ಪ, ಮೊಸರು, ಹಾಲಿನ ಪ್ಯಾಕೆಟ್ ಮಾಡಿ ನೇರವಾಗಿ ಸ್ವಂತ ಬ್ರ್ಯಾಂಡ್ನಲ್ಲಿ ಮಾರಾಟ ಮಾಡಲು ಅವಶ್ಯವಿರುವಂತಹ ಯಂತ್ರವನ್ನು ಮತ್ತು ಯಂತ್ರಗಳನ್ನು ಒಂದು ಸ್ಥಳದಲ್ಲಿ ಇಡಲು ಶೆಡ್ಡನ್ನು ನಿರ್ಮಾಣ ಮಾಡಿಕೊಳ್ಳಲು PMFME ಯೋಜನೆಯಡಿ 50% ಅಂದರೆ ಗರಿಷ್ಠ 15 ಲಕ್ಷ ಸಬ್ಸಿಡಿಯನ್ನು ಪಡೆಯಲು ಅವಕಾಶ ಇರುತ್ತದೆ. ಇದಕ್ಕಾಗಿ ನಿಮ್ಮ ಜಿಲ್ಲೆಯ ಜಂಟಿ ಕೃಷಿ ನಿರ್ದೇಶಕರ ಕಚೇರಿಯನ್ನು ಭೇಟಿ ಮಾಡಿ ಮಾಹಿತಿಯನ್ನು ಪಡೆದು ಅರ್ಜಿಯನ್ನು ಸಲ್ಲಿಸಬಹುದು. ಸೆಲ್ಕೋ ಫೌಂಡೇಶನ್ ವತಿಯಿಂದ ಸೋಲಾರ್ ಚಾಲಿತ ಹಾಲು ಕರೆಯುವ ಯಂತ್ರವನ್ನು ಪಡೆಯಲು ಅವಕಾಶ ಇರುತ್ತದೆ. ಇದಕ್ಕಾಗಿ ನಿಮ್ಮ ಜಿಲ್ಲೆಯ ಜಂಟಿ ಕೃಷಿ ನಿರ್ದೇಶಕರ ಕಚೇರಿಯನ್ನು ಅಥವಾ ಅಧಿಕೃತ ಸೆಲ್ಕೋ ಫೌಂಡೇಶನ್ ವೆಬ್ಸೈಟ್ನ ಮೂಲಕ ಅರ್ಜಿಯನ್ನು ಸಲ್ಲಿಸಿ ಇದರ ಪ್ರಯೋಜನವನ್ನು ಪಡೆದುಕೊಳ್ಬಹುದು. PMEGP ಯೋಜನೆಯಡಿ 35% ಸಹಾಯಧನದಲ್ಲಿ ಹೈನುಗಾರಿಕೆಯನ್ನು ಆರಂಭಿಸಬಹುದು. ಅದಕ್ಕಾಗಿ ನೀವು ನಿಮ್ಮ ತಾಲೂಕಿನ ಪಶು ಆಸ್ಪತ್ರೆಯನ್ನು ನೇರವಾಗಿ ಭೇಟಿ ಮಾಡಿ PMEGP ಯೋಜನೆಯಡಿ ಸೌಲಭ್ಯ ಪಡೆಯುವುದರ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಹೈನುಗಾರಿಕೆ ಒಂದು ಶಾಶ್ವತ ಆದಾಯದ ಮೂಲ. ಸರಿಯಾದ ಯೋಜನೆ ಇದ್ದರೆ ಖಂಡಿತ ಲಾಭ ಪಡೆಯಬಹುದು. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.